ಎಲ್ರಿಗೂ ನಮಸ್ತೆ. ಕ್ಲಾಸ್ ನಂಬರ್ ನಾನ್ನೂರ ಇಪ್ಪತ್ತೆರಡು, ಕನ್ನಡ ಸಾಹಿತ್ಯ, ವ್ಯಾಕರಣ ಮತ್ತು ಇತರೆ ವಿಚಾರಗಳು. ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ಎನ್ನುವಂಥ ದೃಷ್ಟಿಯಿಂದ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕಳೆದ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಜುಲೈನಲ್ಲಿ ನಡೆದಂಥ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಕೇರಳ ರಾಜ್ಯ, ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೆ. ಒಂದನೇ ಪ್ರಶ್ನೆಯಿಂದ ಇಪ್ಪತ್ತ ಐದನೇ ಪ್ರಶ್ನೆವರೆಗೆ ಚರ್ಚೆಯನ್ನು ಮಾಡಿದ್ದು. ಕೊನೆ ಪ್ರಶ್ನೆ ಇಪ್ಪತ್ತ ಐದನೇದು, ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ಕಾವ್ಯ ಕುತೂಹಲ, ಗ್ರಂಥ ಸಂಪಾದನೆ, ಇದು ತಪ್ಪು ಹೊಂದಾಣಿಕೆ. ಪುತಿನ ಅವರ ಕಾವ್ಯ ಕುತೂಹಲ ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಿದ್ದು ಅಲ್ಲ. ಇಷ್ಟು ಪ್ರಶ್ನೆಗಳನ್ನ ನೋಡಿದ್ದು. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಸ್ಕ್ರೀನ್ ನಾನು ಬರೀತಾ ಇರೋದು. ಕೆರೂರು ವಾಸುದೇವಾಚಾರ್ಯರ ಕೃತಿಗಳು. ಆಪ್ಷನ್ ಮಲ್ M C Q multiple choice question ಅಂತ ಹೇಳ್ತೀವಿ. ಆಪ್ಷನ್ ಕೊಟ್ಟು ಮತ್ತೆ ಆಪ್ಷನ್ಗಳ ಉತ್ತರನ ಚಾಯ್ಸ್ ಮಾಡೋದು. ಬೆಳಗಿದ ದೀಪಗಳು ಇಂದಿರ, ಕದನ ವಿರಾಮ ದೃಷ್ಟಿ, ಹೃದಯವಲ್ಲಭ ರೂಪದರ್ಶಿ, ವಾಲ್ಮೀಕಿ ವಿಜಯ ಯದು ಮಹಾರಾಜ. ಇದರಲ್ಲಿ ಕದನ ವಿರಾಮ ಸಾರಾ ಅಬೂಬ್ಕರ್ ಅವ್ರದ್ದು, ಸಾರಾ ಅಬೂಬ್ಕರ್. ಇಲ್ಲಿ ಒಂದು ನಿಮಗೆ ಆಪ್ಷನ್, ಒಂದು ಈ ಥರದ ಪ್ರಶ್ನೆಗಳಲ್ಲಿ ಒಂದಕ್ಕೆ ನಿಮಗೆ ಉತ್ತರ ಗೊತ್ತಾದರೆ, ಎರಡು ತಪ್ಪು ಅಂತ ಗೊತ್ತಾದರೆ ನೋಡಿ ಈ ಆಪ್ಷನ್ಗಳು ಬಿಡಬಹುದು. ದೃಷ್ಟಿ ನಾ ಮೊಗಸಾಲೆ ಅವ್ರದ್ದು, ರೂಪದರ್ಶಿ ಕೆ ವಿ ಅಯ್ಯರ್. ಇಲ್ಲಿ ಮೂರು ಅಲ್ಲ ಅಂತ ಗೊತ್ತಾದರೆ ಇದು ಉತ್ತರ ಆಗಲ್ಲ. ಇನ್ನು ಒನ್ ಟು ಒನ್ ಫೋರ್, ಇಲ್ಲಿ ಟೂ ಆಗಲ್ಲ ಅಂತ ಗೊತ್ತಾದರೆ ನಿಮಗೆ ಇದು ಉತ್ತರ ಆಗಲ್ಲ ಅಂತ ಗೊತ್ತಾಗುತ್ತೆ. ಒನ್ ಮತ್ತು ಫೋರ್. ಬೆಳಗಿದ ದೀಪಗಳು ಇಂದಿರಾ, ವಾಲ್ಮೀಕಿ ವಿಜಯ ಯದು ಮಹಾರಾಜ. ಅದರಲ್ಲೂ ಇಂದಿರಾ ಅಂತೂ ನಾವು ತುಂಬ ಸಾರಿ ಓದಿರ್ತೀವಿ. ಕೆರೂರು ವಾಸುದೇವಾಚಾರ್ಯರು ನವೋದಯ ಕಾಲಘಟ್ಟದ ಪ್ರಾರಂಭ ಕಾಲದಲ್ಲಿ ಕೃತಿಗಳನ್ನು, ಅದರಲ್ಲೂ ಕಾದಂಬರಿಗಳನ್ನು ಹೆಚ್ಚು ಬರೆದಂಥವ್ರು.
ಇಪ್ಪತ್ತ ಏಳು, ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ? ಸರಿ ಹೊಂದಾಣಿಕೆ, ಮೂರು ತಪ್ಪು ಹೊಂದಾಣಿಕೆ. ಮಿರ್ಜಿ ಅಣ್ಣರಾಯ ಮಂದ್ರ, ಮಂದ್ರ ಎಸ್ ಎಲ್ ಭೈರಪ್ಪ ಅವ್ರದ್ದು, ಇದು ತಪ್ಪು ಹೊಂದಾಣಿಕೆ. ಪೂರ್ಣಚಂದ್ರ ತೇಜಸ್ವಿ ನಿಗೂಢ ಮನುಷ್ಯರು ಸರಿ ಹೊಂದಾಣಿಕೆ. ವಿಕ್ಷೇಪ ಶಾಂತಿನಾಥ ದೇಸಾಯಿ ತಪ್ಪು ಹೊಂದಾಣಿಕೆ. ಕೆ ಟಿ ಗಟ್ಟಿ ಬಿರುಕು, ಬಿರುಕು ಪಿ ಲಂಕೇಶ್ ಅವ್ರದ್ದು ತಪ್ಪು ಹೊಂದಾಣಿಕೆ. ಆಪ್ಷನ್ ಟು ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ತ ಎಂಟನೇ ಪ್ರಶ್ನೆ, you are ಅನಂತಮೂರ್ತಿಯವರ ವಿಮರ್ಶಾತ್ಮಕ ಲೇಖನಗಳ ಸಂಕಲನ. You are ಅನಂತಮೂರ್ತಿಯವರ ವಿಮರ್ಶಾಕೃತಿ ನವ್ಯತೆ ಮತ್ತು ಕಾವ್ಯಜೀವನ, ಗತಿಬಿಂಬ, ಪ್ರಜ್ಞೆ ಮತ್ತು ಪರಿಸರ, ಕಾವ್ಯ ಸಮೀಕ್ಷೆ, ನಾಲ್ಕು ಕೃತಿಗಳು ವಿಮರ್ಶಾ ಕೃತಿಗಳು. ನವ್ಯತೆ ಮತ್ತು ಕಾವ್ಯಜೀವನ ವಿಕೃ ಗೋಕಾಕ್ ಅಥವಾ ವಿನಾಯಕ, ಗತಿಬಿಂಬ ಜಿ ಎಸ್ ಶಿವರುದ್ರಪ್ಪ ಅಥವಾ ಜಿ ಎಸ್ ಎಸ್, ಪ್ರಜ್ಞೆ ಮತ್ತು ಪರಿಸರ you are ಅನಂತಮೂರ್ತಿಯವರ ವಿಮರ್ಶಾಕೃತಿ, ಕಾವ್ಯ ಸಮೀಕ್ಷೆ ತೀನಾಂಶಿಯವರ ವಿಮರ್ಶಾಕೃತಿ. Vinayaka G S S, U R Ananthamurthy, ಕಾವ್ಯ ಸಮೀಕ್ಷೆ ತೀನಾಂಶಿ. ಇವನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಈ ಕೃತಿಗಳು ಯಾವ ಪ್ರಕಾರಕ್ಕೆ ಸೇರಿದ್ದು ಅಂತಲೂ ಕೇಳ್ತಾರೆ, ಅದ್ರ ಜೊತೆಗೆ ಯಾರ್ದು ಅಂತಲೂ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ನೆಕ್ಸ್ಟು ಇಪ್ಪತ್ತೊಂಬತ್ತನೇದು, ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ, ಯಾವುದು ತಪ್ಪು ಹೊಂದಾಣಿಕೆ ಆಗುತ್ತದೆ? ಚಿದಾನಂದ ಮೂರ್ತಿ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಕೃತಿ. ಎಂ ಎಂ ಕಲಬುರ್ಗಿ ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ. ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅಥವಾ ವೆಂಕಟಾಚಲ ಶಾಸ್ತ್ರಿ ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ. ಹಂಪ ನಾ ಅಥವಾ ಹಂಪ ನಾಗರಾಜಯ್ಯ ಭಾಷಾ ವಿಜ್ಞಾನದ ಮೂಲತತ್ವಗಳು. ಭಾಷಾ ವಿಜ್ಞಾನದ ಮೂಲತತ್ವಗಳು ಕೃತಿ ಯಾರ್ದು? ಎಂ ಚಿದಾನಂದ ಮೂರ್ತಿ ಅವ್ರದ್ದು. ಉಳಿದಂಥ ಮೂರು ಕೃತಿಗಳು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ, ಇದು ಒಂದು ಸಂಶೋಧನಾ ಪ್ರಬಂಧ. ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ ಸಂಶೋಧನಾ ಕೃತಿ ಅಥವಾ ಪ್ರಬಂಧ. ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಒಂದು ಸಂಶೋಧನಾ ಪ್ರಬಂಧ.
ಮೂವತ್ತೊಂಬತ್ತು, ರಂಗವಿಠಲ ಎಂಬ ಅಂಕಿತವನ್ನಿಟ್ಟುಕೊಂಡು ಕೀರ್ತನೆಗಳನ್ನು ರಚಿಸಿದವರು ಶ್ರೀಪಾದರಾಯರು, ವ್ಯಾಸರಾಯರು, ನರಹರಿ ತೀರ್ಥರು, ಕನಕದಾಸರು. ನಿಮಗೆ ಬೇಕು ಅಂದ್ರೆ ಅಫಿಷಿಯಲ್ ಕೀ ಆನ್ಸರ್ನ ಇಲ್ಲಿ ಇಟ್ಟಿದ್ದೀನಿ, ಒಂದು ವೇಳೆ ನಿಮಗೇನಾದ್ರು ಅದರ ಅವಶ್ಯಕತೆ ಇದ್ದರೆ. ಶ್ರೀಪಾದರಾಯರ ಕೀರ್ತನೆಗಳ ಅಂಕಿತ ನಾಮ ಅಥವಾ ಅಂಕಿತ ರಂಗವಿಠಲ. ಮೂವತ್ತ ಒಂದು, ವಾಸುಗೀಯಂ ಅನ್ನುವಂಥ ಸಾಲು ತುಂಬ ಎಕ್ಸಾಮ್ಗಳಲ್ಲಿ ಇದನ್ನು ಕೊಡ್ತಿರ್ತಾರೆ. ಈ ಉಕ್ತಿ ಬಂದಿರುವ ಕೃತಿ ಯಾವ ಕೃತಿನಲ್ಲಿ ಈ ಸಾಲಿದೆ? ಕರ್ನಾಟಕ ಶಬ್ದಾನುಶಾಸನ ಭಟ್ಟಕಳಂಕನ ಕೃತಿ, ವ್ಯಾಕರಣ ಗ್ರಂಥ. ಕಾವ್ಯಾವಲೋಕನ ಎರಡನೇ ನಾಗವರ್ಮ. ಈ ಕಾವ್ಯಾವಲೋಕನದ ಒಂದು ಭಾಗ ಶಬ್ದಸ್ಮೃತಿ. ಅಂದರೆ ಕಾವ್ಯಾವಲೋಕನ ಮೊದಲನೇ ಅಧ್ಯಾಯನೇ ಶಬ್ದಸ್ಮೃತಿ. ಕಾವ್ಯಾವಲೋಕನ ಒಂದು ಅಲಂಕಾರ ಗ್ರಂಥ, ಅದರಲ್ಲಿ ಮೊದಲನೇ ಅಧ್ಯಾಯ ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು ಶಬ್ದಸ್ಮೃತಿ. ಛಂದೋಂಬುದಿ ಒಂದನೇ ನಾಗವರ್ಮ, ಕನ್ನಡದ ಮೊದಲ ಛಂದೋ ಗ್ರಂಥ. ಈ ಸಾಲು ಕಂಡುಬರುವಂಥ ಕವಿರಾಜ ಮಾರ್ಗದಲ್ಲಿ. ಕವಿರಾಜ ಮಾರ್ಗ ಶ್ರೀವಿಜಯ ಕನ್ನಡದ ಮೊದಲ ಲಾಕ್ಷಣಿಕ ಗ್ರಂಥ, ಕನ್ನಡದ ಮೊದಲ ಅಲಂಕಾರಿಕ ಗ್ರಂಥ ಅಥವಾ ಉಪಲಬ್ಧವಾಗಿರ್ತಕ್ಕಂಥ ಕನ್ನಡದ ಮೊದಲ ಗ್ರಂಥ. ಮೂವತ್ತ ಎರಡು, ಕವಿ ನೇಮಿಚಂದ್ರನ ಆಶ್ರಯದಾತ ಇರಿವ ಬೆಡಂಗ ಸತ್ಯಾಶ್ರಯ, ಗಂಗಾ ರಾಚಮಲ್ಲ, ಚಾಲುಕ್ಯ ತೈಲಪ, ಲಕ್ಷ್ಮೀಧರ. ಲಕ್ಷ್ಮೀಧರ. ಇದಕ್ಕೆಲ್ಲ ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ನಿಮಗೆ ಚಾರ್ಟ್ಗಳು ಕೊಟ್ಟಿದ್ದಾರೆ. ಆ ಚಾರ್ಟ್ನ ನೋಡಿಕೊಂಡ್ರೆ ಸಾಕು, ಈಸಿಯಾಗಿ ಉತ್ತರ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಕನ್ನಡದ ಹಸ್ತಪ್ರತಿಗಳನ್ನು ಹಸ್ತಪ್ರತಿಗಳ ಸಂಗ್ರಹ ಕಾರ್ಯವನ್ನು ಮೊದಲಿಗೆ ಮಾಡಿದವರು? Colonel Mackenzie, D L Narasimhachar, C P Brown, V N Sukthankar. ಇದು ತುಂಬ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗ್ತಾ ಇರೋದು ಪ್ರಶ್ನೆ. ಕರ್ನಲ್ ಮೆಕಂಜಿ ಕನ್ನಡ ಹಸ್ತಪ್ರತಿಗಳ ಹಸ್ತಪ್ರತಿಗಳು ಅಂದರೆ ಪ್ರಾಚೀನ ಕಾಲದಲ್ಲಿ ತಾಳೆಗೆರೆ ಮೇಲೆ ಕವಿಗಳು ರಚನೆ ಮಾಡ್ತಾ ಇದ್ದಂಥ ಪದ್ಯಗಳು, ಅವನ್ನ ಹಸ್ತಪ್ರತಿ ಅಂತ ಹೇಳ್ಬಿಟ್ಟು ಗುರುತು. ಬರೀ ಪದ್ಯ ಅಂತೇನಿಲ್ಲ, ಪದ್ಯ ಯಾವುದೇ ಬರವಣಿಗೆ. ಮೂವತ್ತ್ನಾಲ್ಕು, ಈ ಪ್ರಶ್ನೆ ಇತ್ತೀಚೆಗೆ group C non technical exam ಕೇಳಿದರು.
ಕೆಲವು ದ್ರಾವಿಡ ಭಾಷೆಗಳಲ್ಲಿ ಕಾಣುವ ಪೂರ್ವ ದ್ರಾವಿಡ ಕಾಕಾರವು ಚಕಾರವಾಗಿ ಪರಿವರ್ತನೆ ಹೊಂದುವ ಧ್ವನಿ ವ್ಯತ್ಯಾಸದ ಪ್ರಕ್ರಿಯೆಯನ್ನು ಏನೆಂದು ಗುರುತಿಸುತ್ತಾರೆ? ಅನುನಾಸಿಕೀಕರಣ, ಓಷ್ಠೀಕರಣ, ತಾಲವೀಕರಣ, ಸಮರೂಪಣ. ಈಗ ಕಿವಿ, ಚಿವಿ ಈ ರೀತಿ ಬದಲಾವಣೆ ಆಗುತ್ತೆ. ಇದನ್ನ ತಾಲವೀಕರಣ ಅಂತ ಬಿಟ್ಟು ಕರೀತಾರೆ. ಕಕಾರ ಚಕಾರವಾಗುವಂಥದ್ದು. ಮೂವತ್ತ ಐದನೇ ಪ್ರಶ್ನೆ, ಐದು ಮಾತ್ರೆಯ ಗಣಗಳಲ್ಲಿರುವ ಪ್ರಕಾರಗಳು ಐದು, ಎಂಟು, ಹತ್ತು, ಹನ್ನೆರಡು. ಇದನ್ನು ಸ್ವಲ್ಪ ನಾನು ಬರೆದು ನಿಮಗೆ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಐದು ಮಾತ್ರೆಯ ಗಣ ಇದು ಒಂದ್ಸರಿ ಎಫ್ ಡಿ ಎ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿದ್ದಾರೆ ಈ ಪ್ರಶ್ನೆ. ಒಂದನೇದು ಐದು ಮಾತ್ರೆ ಇದೆ ನೋಡಿ. ಲಘು ಒಂದು ಮಾತ್ರೆ, ಗುರು ಎರಡು ಮಾತ್ರೆ. ಎರಡನೇದು ಗುರು ಗುರು ಲಘು ಐದು ಮಾತ್ರೆ. ಮೂರನೇದು ಲಘು ಗುರು ಗುರು ಐದು ಮಾತ್ರೆ. ನೆಕ್ಸ್ಟು ಮೂರು ಲಘು ಒಂದು ಗುರು ಐದು ಮಾತ್ರೆ. ಇನ್ನೊಂದು ಗುರು ಸಾರಿ ಗುರು ಲಘು ಲಘು ಈ ಥರ ಬರಿತಾ ಹೋದರೆ ಅದಕ್ಕೆ ಉತ್ತರ ಸಿಗುತ್ತೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಮೂವತ್ತ ಐದು ಬಿ. ಎಂಟು ಮಾ ನೋಡಿ ಎಂಟು ಪ್ರಕಾರಗಳಿದೆ ಐದು ಮಾತ್ರೆಯಲ್ಲಿ. ನೀವು ಬೇಕಾದ್ರೆ ಅದನ್ನು ಬರಿತಾ ಹೋದರೆ ಗಮನಿಸ್ತಾ ಹೋಗ್ಬೋದು. ಆಯ್ತಲ್ವಾ? ಐದು ಮಾತ್ರೆ. ಆರನೇದು ಎರಡು ಲಘು ಒಂದು ಗುರು ಒಂದು ಒಂದು ಲಘು ಐದು ಮಾತ್ರೆ ಆಗುತ್ತೆ ನೋಡಿ. ಆರು, ಏಳು, ಏಳು ಎಂಟು ಬರುತ್ತೆ. ಐದು ಮಾತ್ರೆ ಇರುವಂಥವು. ಎಸ್, ಕಮೆಂಟ್ಸ್ ಮಾಡಿ ಹಾಗೆ ನೋಡೋಣ ಇನ್ಯಾವುದು ಉಳಿದಿದೆ, ಇನ್ಯಾವುದು ಉಳಿದಿದೆ ನೋಡಿ. ಗುರು ಲಘು ಗುರು ಲಘು ಲಘು, ಐದು ಮಾತ್ರೆ ಬರುತ್ತೆ ನೋಡಿ. ಏಳಾಯಿತು, ಎಂಟು ಗುರು ಲಘು ಗುರು, ಒಟ್ಟು ನೋಡಿ ಐದು. ಈ ಥರ ಎಂಟು ಬರ್ತವೆ. ಇದು ಎಂಟು ಬಿಟ್ಟರೆ ಇನ್ಯಾವುದು ಬರೋ ಚಾನ್ಸಸ್ಸು ತುಂಬ ಕಡಿಮೆ. ಈ ರೀತಿ ಪ್ರಶ್ನೆಗಳನ್ನ ಪದೇ ಪದೇ ಕೇಳ್ತಿರ್ತಾರೆ. ಮೂವತ್ತ ಆರನೇ ಪ್ರಶ್ನೆ, ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುತ್ತದೆ? ಕನ್ನಡ ಭಾಗವತ ರುದ್ರಭಟ್ಟ, ಎರಡನೇ ನಾಗವರ್ಮ ಭುವನೈಕ್ಯ ರಾಮಾಭ್ಯುದಯ, ಆಂಡಯ್ಯ ವರ್ಧಮಾನ ಪುರಾಣ, ಜನ್ನ ಅನುಭವ ಮುಖ ಅನುಭವ ಮುಖ. ವರ್ಧಮಾನ ಪುರಾಣ ಎರಡನೇ ನಾಗವರ್ಮನ ಕೃತಿ, ಭುವನೈಕ್ಯ ರಾಮಾಭ್ಯುದಯ ಪೊನ್ನ, ಭಾಗವತ ಅಥವಾ ಕನ್ನಡ ಭಾಗವತ ಚಾಟು ವಿಠಲನಾಥ. ಆಪ್ಷನ್ ಫೋರ್ ಜನ್ನನ ಯಶೋಧರ ಚರಿತೆ, ಅನಂತನಾಥ ಪುರಾಣ, ಅದರ ಜೊತೆ ಅನುಭವ ಮುಕುರ. ಮೂವತ್ತ ಏಳನೇ ಪ್ರಶ್ನೆ, ಭಾರತೀಯ ಕಾವ್ಯಮೀಮಾಂಸೆಯ ತತ್ವಗಳು. ಇಲ್ಲಿ ಅನುಕರಣೆ, ಭವ್ಯತೆ, ಶೋಧನೆ, ಮಾನಸಿಕ ದೂರ, ಅಲಂಕಾರ, ರೀತಿ. ಇದು ಎರಡು ಸರಿ ಪ್ರಿಂಟ್ ಆಗಿದೆ. ಔಚಿತ್ಯ, ವಕ್ರೋಕ್ತಿ, ಇವೆಲ್ಲ ಬ ಕಾವ್ಯಮೀಮಾಂಸೆಯ ಪರಿಕಲ್ಪನೆಗಳು. ಆದರೆ ಇಲ್ಲಿ ಕೇಳಿರೋದು ಭಾರತೀಯ ಕಾವ್ಯಮೀಮಾಂಸೆಯ ಪರಿಕಲ್ಪನೆಗಳು. ಉಳಿದಂಥವು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಪರಿಕಲ್ಪನೆಗಳು. ಅನುಕರಣ ಪ್ಲೇಟೋ ಮೊದಲು ಪ್ರಸ್ತಾಪ ಮಾಡ್ತಾನೆ, ಅನಂತರ ಅರಿಸ್ಟಾಟಲ್ ಅದರ ಬಗ್ಗೆ ಹೇಳ್ತಾನೆ. ಭವ್ಯತೆ ಲಾಂಜಿನಿಸ್, ಶೋಧನೆ ಕೆಥಾರ್ಸಿಸ್ ಅಂತ ಕರಿತೀವಿ, ಅದಕ್ಕೆ ಕನ್ನಡದಲ್ಲಿ ಶೋಧನ, ಶೋಧನೆ ಅನ್ನೋ ಪದ ಬಳಸ್ತೀವಿ. ಹೆಚ್ಚು ಬಳಸುವಂಥದ್ದು ಭಾವ ವಿರೇಚನ. ಮಾನಸಿಕ ದೂರ ಸೈಕಿಕಲ್ ಡಿಸ್ಟೆನ್ಸ್, ಕನ್ನಡದಲ್ಲಿ ಮಾನಸಿಕ ದೂರ. ಅಲಂಕಾರ ರೀತಿ, ಔಚಿತ್ಯ, ವಕ್ರೋಕ್ತಿ, ಇವು ಭಾರತೀಯ ಕಾವ್ಯಮೀಮಾಂಸೆಯ ತತ್ವಗಳು. ತ್ರೀ ಮತ್ತು ಫೋರ್. ಮೂವತ್ತ ಎಂಟನೇದು ನಾಟಕಗಳನ್ನ ಕೊಟ್ಟಿದ್ದಾರೆ. ಇಡಿಪಸ್ ಪ್ರತಾಪರುದ್ರದೇವ, ಟೊಳ್ಳುಗೊಟ್ಟಿ ಕತ್ತಲೆ ಬೆಳಕು, ರಾಮವರ್ಮ ಲೀಲಾವತಿ ಮಹಾಚೈತ್ರ, ಶೂರಸೇನ ಚರಿತ್ರೆ ಹೇಮರಾಜ ವಿಲಾಸ.
ಇದರಲ್ಲಿ ಅನುವಾದಿತ ನಾಟಕಗಳು ಎಲ್ಲವೂ ನಾಟಕಗಳೇ, ಅನುವಾದಿತ ನಾಟಕಗಳು. ಇಡಿಪಸ್ ಅನುವಾದಿತ ನಾಟಕ, ಪ್ರತಾಪರುದ್ರದೇವ ಅನುವಾ ಅನುವಾದಿತ ನಾಟಕ, ಶೂರಸೇನ ಚರಿತ್ರೆ ಅನುವಾದಿತ ನಾಟಕ, ಹೇಮಚಂದ್ರ ರಾಜವಿಲಾಸ ಅನುವಾದಿತ ನಾಟಕ, ರಾಮವರ್ಮ ಲೀಲಾವತಿ ಅನುವಾದಿತ ನಾಟಕ. ಆದರೆ ಕತ್ತಲೆ ಬೆಳಕು, ಟೊಳ್ಳುಗಟ್ಟಿ, ಮಹಾಚೈತ್ರ ಇವು ಅನುವಾದಿತ ನಾಟಕ ಅಲ್ಲ. ಟೂ ಉತ್ತರ ಆಗಲ್ಲ. ಒನ್ ಮತ್ತು ಫೋರ್, ತ್ರೀ ಮತ್ತು ಫೋರ್. ತ್ರೀನಲ್ಲೂ ಮಹಾಚೈತ್ರ ಅಲ್ಲ, ಇದು ಉತ್ತರ ಆಗಲ್ಲ. ಒನ್ ಮತ್ತು ಫೋರ್ ಬಿ, ಮೂವತ್ತೆಂಟು ಬಿ. ನಲವತ್ತನೇ ಪ್ರಶ್ನೆ, ಮತ್ತೇಬ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ ಎಂಬುವು ಯಾವ ಗುಂಪಿಗೆ ಸೇರುತ್ತವೆ? ಖ್ಯಾತ ಕರ್ನಾಟಕ, ಕರ್ನಾಟಕ ವಿಷಯ ಜಾತಿ, ಮಾತ್ರಾ ವೃತ್ತಗಳು, ವಿಷಮ ವೃತ್ತಗಳು. ಸಂಸ್ಕೃತದಲ್ಲಿ ಸಮವೃತ್ತಗಳು ಅಂತ ಇದ್ದಾವೆ. ಸಂಸ್ಕೃತದಲ್ಲಿ ಸಮವೃತ್ತ, ಸಮವೃತ್ತ ಅಂದರೆ ನಾಲ್ಕು ಸಾಲಲ್ಲಿ ಸಮಾನವಾದಂಥ ಅಕ್ಷರಗಳನ್ನು ಒಳಗೊಂಡಿರ್ತಕ್ಕಂಥವು. ಅಂದರೆ ಇಲ್ಲಿ ಮೊದಲನೇ ಸಾಲು ಹತ್ತೊಂಬತ್ತಿದ್ರೆ ಮ ಎರಡನೇ ಸಾಲು ಹತ್ತೊಂಬತ್ತು, ಮೂರನೇ ಸಾಲು ಹತ್ತೊಂಬತ್ತು, ನಾಲ್ಕನೇ ಸಾಲು ಹತ್ತೊಂಬತ್ತು. ಇವನ್ನ ನಾವು ಸಮವೃತ್ತ ಅಂತ ಬಿಟ್ಟು ಗುರುತಿಸ್ತೀವಿ. ಇಂಥ ಸಮವೃತ್ತಗಳು ಒಟ್ಟು ಇಪ್ಪತ್ತ ಆರು. ಅಂದರೆ ಒಂದು ಅಕ್ಷರದವು ಇದ್ದಾವೆ, ಇಪ್ಪತ್ತ ಆರು ಅಕ್ಷರದವು ಇದ್ದಾವೆ. ಇದರಲ್ಲಿ ಹತ್ತೊಂಬತ್ತು ಅಕ್ಷರದವು, ಇಪ್ಪತ್ತು ಅಕ್ಷರದವು, ಇಪ್ಪತ್ತೊಂದು ಅಕ್ಷರದ್ದು, ಇಪ್ಪತ್ತೆರಡು ಅಕ್ಷರದ್ದು. ಹತ್ ಇಪ್ಪತ್ತೆರಡು ಅಕ್ಷರದ್ದು ಒಂದು, ಇಪ್ಪತ್ತೆರಡು ಅಕ್ಷರದ್ದು ಎರಡು, ಇಪ್ಪತ್ತು ಅಕ್ಷರದ್ದು ಎರಡು, ಹತ್ತೊಂಬತ್ತು ಅಕ್ಷರದ್ದು ಒಂದು. ಇವುಗಳನ್ನು ಆರನ್ನ ಕನ್ನಡ ಕವಿಗಳು ಹೆಚ್ಚು ಬಳಸ್ತಾರೆ. ಬೇರೆಯವನ್ನ ಬಳಕೆ ತುಂಬ ಕಡಿಮೆ. ಉದಾಹರಣೆಗೆ ಮಲ್ಲಿಕಮಾಲೆ ಆ ಥರದವು. ಈ ಆರನ್ನ ಖ್ಯಾತ ಕರ್ನಾಟಕ ವೃತ್ತ ಅಂತ ಗುರುತಿಸ್ತೀವಿ. ಚಂಪಕಮಾಲೆ, ಉತ್ಪಲಮಾಲೆ, ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ, ಸ್ರಗ್ಧರೆ, ಮಹಾಸ್ರಗ್ಧರೆ ಇವು ಖ್ಯಾತ ಕರ್ನಾಟಕ ವೃತ್ತಗಳು. ನೆಕ್ಸ್ಟು ನಲವತ್ತ ಒಂದು, ಮಲವ ತೊಳೆಯಬಲ್ಲರಲ್ಲದೆ ಮನವ ತೊಳೆಯಬಲ್ಲರೆ ಈ ಮಾತು ಬರುವ ಕೀರ್ತನೆಯನ್ನು ರಚಿಸಿದವರು ಯಾರು? ನಲವತ್ತ ಒಂದು. ಈ ಥರದ್ದು ನಿಮಗೆ group C non technical negative ಇರೋದ್ರಿಂದ ಸಿದ್ಧತೆ ಮಾಡಿಲ್ಲ ಅಂದರೆ ಈ ಥರ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದ್ರೆ ಇವೆಲ್ಲ ಗೆಸ್ ಮಾಡಿ ಬರೆಯೋಕ್ಕೆ ಆಗಲ್ಲ. ಇದು ಪುರಂದರದಾಸರ ಕೀರ್ತನೆ. ನಲವತ್ತ ಎರಡು, ಗೋಪಾಲಕೃಷ್ಣ ಅಡಿಗರ ಮೊದಲ ಕವನ ಸಂಕಲನ ಭಾವತರಂಗ. ಭಾವತರಂಗ ಕವನ ಸಂಕಲನ ಎಂ ಗೋಪಾಲಕೃಷ್ಣ ಅಡಿಗರದು ಮೊದಲ ಕವನ ಸಂಕಲನ. ಆಡು ಮಾತಿನ ಜನಪದ ಶೈಲಿ, ನವೋದಯ ಭಾವನಾತ್ಮಕ ಶೈಲಿ, ಸಂಕೇತನಾತ್ಮಕ ಶೈಲಿ, ನವ್ಯದ ಚಿತ್ರಕ ಶೈಲಿ, ಇವೆರಡೂ ಅಲ್ಲ ಅಂತ ಗೊತ್ತಾಗುತ್ತೆ. ನಲವತ್ತ ಎರಡು ನಲವತ್ತೆರಡು ಆಪ್ಷನ್ ಹಾಂ ಸಾರಿ ಆಪ್ಷನ್ ಸಿ. ಅನಂತರ ಅವರು ಅನಂತರದಲ್ಲಿ ಅವರು ನವ್ಯದ ಕಡೆ ಹೊರಳ್ತಾರೆ, ನವ್ಯದ ಕಡೆ ಹೊರಳುವಂಥದ್ದು. ಓಕೆ, ನಲವತ್ತು ಅಲ್ಲ ನಲವತ್ತೊಂದು ಥರ ಕ್ವಶನ್ನು. ಈ ಥರ ಕ್ವಶನ್ನು ಕಷ್ಟ ಆಗುತ್ತೆ ಸರ್. ನೋಡಿ, ಆ ಪ್ರಶ್ನೆ ಕಷ್ಟ ಅಲ್ಲ, ಆ ಪ್ರಶ್ನೆಯ ಮಾದರಿನೂ ಕಷ್ಟ ಅಲ್ಲ, ಆದರೆ ಕೀರ್ತನೆಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ, ವಚನಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಾವು ಎಲ್ಲವನ್ನೂ ಓದ್ಕೊಂಡು ಎಲ್ಲವನ್ನೂ ಕಂಠಪಾಠ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಆ ಪ್ರಶ್ನೆ ಕಷ್ಟ ಅನ್ಸುತ್ತೆ. ಅದೇ ನೀವು ಸಂಧಿ ಅಂದ್ರೆ ಲೋಪಸಂಧಿಯ ಒಂದು ನಿಯಮವನ್ನು ತಿಳ್ಕೊಂಡ್ರೆ ಸಾವಿರ ಪದಗಳನ್ನು ಕೊಟ್ಟರು ಆ ಲೋಪಸಂಧಿಯ ನಿಯಮವನ್ನ ಅಪ್ಲೈ ಮಾಡಿ ಅದಕ್ಕೆ ಉತ್ತರ ಬರಿಬಹುದು. ಆದರೆ ವಚನದ ಸಾಲು, ಕೀರ್ತನೆ ಸಾಲುಗಳನ್ನ ಆ ರೀತಿ ಮಾಡೋಕ್ಕೆ ಆಗಲ್ಲ. ನೆಕ್ಸ್ಟ್ ನಲವತ್ತ ನಾಲ್ಕನೇ ಪ್ರಶ್ನೆ, ಇದರಲ್ಲಿ ಚಂಪು ಕವಿಗಳು ಯಾರ್ಯಾರು ಚಂಪು ಕವಿಗಳು ಅಂತ ಸ್ವಲ್ಪ ಎಕ್ಸಾಮ್ಗಳಲ್ಲಿ ಆಪ್ಷನ್ ರಿಮೂವ್ ಮಾಡ್ಕೊಂಡು ಮೊದಲು ರೂಢಿಸ್ಕೊಂಡ್ರೆ ಈಸಿ ಆಗ್ಬಿಡುತ್ತೆ. ಲಕ್ಷ್ಮೀಶ ವಾರ್ಧಕ ಷಟ್ಪದಿ ಅಂದರೆ ನಾಲ್ಕು ಉತ್ತರ ಆಗಲ್ಲ ಅಂದರೆ ಇಲ್ಲಿ ಈ ಉತ್ತರನೂ ಆಗಲ್ಲ. ಒಂದನೇ ನಾಗವರ್ಮ ಮತ್ತು ನಾಗಚಂದ್ರ, ಒಂದನೇ ನಾಗವರ್ಮನ ಕರ್ನಾಟಕ ಕಾದಂಬರಿ ಚಂಪು, ರನ್ನನ ಅಜಿತ ಪುರಾಣ ಒಂದು, ಇನ್ನೊಂದು ಸಾಹಸ ಭೀಮ ವಿಜಯಂ, ಇವೆರಡು ಚಂಪು ಕಾವ್ಯಗಳು. ಒಂದನೇದು ಉತ್ತರ ಸರಿಯಾಗಬೇಕು. ನೋಡಿ ಇಲ್ಲಿ ಬಿ ಉತ್ತರ ಆಗಲ್ಲ, ಅಂದರೆ ಒನ್ ಟೂ ಆಗುತ್ತೆ, ಇಲ್ಲ ಒನ್ ತ್ರೀ ಆಗುತ್ತೆ. ಒನ್ ಟೂ ಅಂತ ಹೇಳಿದಾಗ ಸ್ವಲ್ಪ ಇಲ್ಲಿ ಹರಿಹರನ ಗಿರಿಜಾ ಕಲ್ಯಾಣ ಚಂಪು, ಮುದ್ದಣನ ಕೃತಿಗಳು ಗದ್ಯ ಮತ್ತು ವಾರ್ಧಕ ಷಟ್ಪದಿ. ಜನ್ನ ನಾಗಚಂದ್ರ, ನಾಗಚಂದ್ರ ಚಂಪು ಕವಿ. ನಲವತ್ತ ನಾಲ್ಕು ಆಪ್ಷನ್ ಡಿ. ಒನ್ ಮತ್ತು ತ್ರೀ ಸರಿ. ಅಂದರೆ ಒಂದನೇ ನಾಗ ನಾಗವರ್ಮ ರನ್ನ ಚಂಪು ಕವಿಗಳು, ಜನ್ನ ನಾಗಚಂದ್ರ ಚಂಪು ಕವಿಗಳು. ಹಾಗಂತ ಹೇಳ್ಬಿಟ್ಟು ಉಳಿದಂಥ ಆಪ್ಷನ್ ಯಾರೂ ಚಂಪು ಕವಿಗಳು ಇಲ್ಲ ಅಂತೇನಿಲ್ಲ. ಪಂಪ ಚಂಪು ಕವಿ, ಮತ್ತೆ ಹರಿಹರನ ಗಿರಿಜಾ ಕಲ್ಯಾಣ, ಹರಿಹರ ರಗಳೆ ಕವಿ, ಆದರೆ ಚಂಪುನಲ್ಲೂ ಕೃತಿ ರಚನೆ ಮಾಡ್ತಾನೆ. ಆತನ ಗಿರಿಜಾ ಕಲ್ಯಾಣ ಚಂಪು ಕಾವ್ಯದಲ್ಲಿ ರಚನೆಯಾಗಿರುವಂಥದ್ದು. ಓಕೆ, ನಲವತ್ತ ಓಕೆ, ಪ್ಲೀಸ್ ವೇಟ್. ನಲವತ್ತ ಐದನೇ ಪ್ರಶ್ನೆ, ಇವುಗಳಲ್ಲಿ ಸಮಾವೇಶಕ ಸರ್ವನಾಮಗಳು. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಪ್ರಶ್ನೆ ಯಾವ ಥರ ಕೊಡ್ತಾರೆ ಅಂದರೆ, ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮಗಳು ಎಲ್ಲಿ ಕಂಡು ಬರ್ತವೆ ಅಂತ. ಅಂದರೆ ಉತ್ತಮ ಪುರುಷದಲ್ಲಿ ಕಂಡು ಬರ್ತವ, ಪ್ರಥಮ ಪುರುಷದಲ್ಲಿ ಕಂಡು ಬರ್ತವ, ಮಧ್ಯಮ ಪುರುಷದಲ್ಲಿ ಕಂಡು ಬರ್ತಾವಂತ. ಈಗಾಗಲೇ ಒಂದ್ಸರಿ ಪ್ರಶ್ನೆನ ಕೊಟ್ಟಿದ್ದಾರೆ, ನೀವು ಬರ್ಕೊಳ್ಳಿ ಅದನ್ನ. ಸಮಾವೇಶಕ ಮತ್ತು ಅಸಮಾವೇಶಕ.
ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಅದು ಉತ್ತಮ ಪುರುಷ, ಉತ್ತಮ ಪುರುಷ ಬಹುವಚನದಲ್ಲಿ ಮಾತ್ರ. ಸಾರಿ, ಉತ್ತಮ ಪುರುಷ ಬಹುವಚನದಲ್ಲಿ ಮಾತ್ರ. ಸಮಾವೇಶ ಅಂದರೆ ಎಲ್ಲರನ್ನೂ ಸೇರಿಸ್ಕೊಂಡೋದು, ಅಸಮಾವೇಶ ಅಂದರೆ ಕೆಲವ್ರನ್ನ ಬಿಡೋದು. ಸಮಾವೇಶ ಅಂದರೆ ಇನ್ಕ್ಲೂಡು, ಅಸಮಾವೇಶ ಅಂದರೆ ಎಕ್ಸ್ಕ್ಲೂಡ್ ಅಂತ. ಉದಾಹರಣೆಗೆ ನಾವು ಅನ್ನೋದು ಸಮಾವೇಶ, ಸಮಾವೇಶಕ, ನಾವುಗಳು ಅಸಮಾವೇಶಕ. ಈಗ ತರಗತಿಯಲ್ಲಿ ನಿಂತಿರುವಂಥ ಶಿಕ್ಷಕರು ನಾವು ಪ್ರವಾಸ ನಾವು ಪ್ರವಾಸಕ್ಕೆ ಹೋಗೋಣ ಅಂತ ಹೇಳಿದ್ರೆ ಆ ಶಿಕ್ಷಕರು ಸೇರಿದಂತೆ ಆ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಅಂತ ಅರ್ಥ. ಅದೇ ಶಿಕ್ಷಕ ನಾವುಗಳು ಪ್ರವಾಸಕ್ಕೆ ಹೋಗೋಣ ಅಂದ್ರೆ ನಾವುಗಳು ಅಂತ ಹೇಳಿದಾಗ ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಅಲ್ಲ, ಪರ್ಟಿಕ್ಯುಲರ್ಗೆ ಯಾವ್ದಾದ್ರು ಒಂದು ಗುಂಪು ಅಥವಾ ಒಂದು ಭಾಗದವರು, ಒಂದು ಕಡೆಯವರು ಅಥವಾ ಬರ್ಲಿಕ್ಕೆ ಇಷ್ಟ ಇರೋರು ಬರ್ ಈ ತರ ಅದು ಬರುತ್ತೆ. ನಿಮಗೆ ನಾವು ಸಮಾವೇಶಕ, ನಾವುಗಳು ಅಸಮಾವೇಶಕ. ಇದನ್ನ ಹಳಗನ್ನಡದ ಪ್ರಶ್ನೆಗಳನ್ನ ಹಳೆಗನ್ನಡದಲ್ಲಿ ಕೇಳಿದ್ದಾರೆ, ಹೊಸಗನ್ನಡದಲ್ಲಿ ಕೇಳಿಲ್ಲ. ಉತ್ತಮ ಪುರುಷ ಬಹುವಚನದಲ್ಲಿ ಕಂಡುಬರುವಂಥದ್ದು ಸಮಾವೇಶಕ, ಅಸಮಾವೇಶಕ. ನೀವು ಇನ್ಕ್ಲೂಡ್ ಎಕ್ಸ್ಕ್ಲೂಡ್ ಅಂತ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಅಭಿವ್ಯಾಪಕ ವ್ಯವಹಾರ್ತಕ ಅಂತ ಬಳಸ್ತಾರೆ. ಸಮಾವೇಶಕಕ್ಕೆ ಅಭಿವ್ಯಾಪಕ, ಅಸಮಾವೇಶಕಕ್ಕೆ ವ್ಯವಹಾರ್ತಕ ಅಂತ. ಇನ್ನೊಂದು ಸಸಮ್ಮುಖ ಅಸಮ್ಮುಖ ಅಂತ ಪದನೂ ಬಳಸ್ತಾರೆ, ನಿಮಗೆ ಅವು ಗೊತ್ತಿರಲಿ. ಇಲ್ಲಿ ಯಾವುವು ಅಂತ ಕೇಳಿದ್ದಾರೆ. ಇದು ನನಗನ್ನಿಸ್ದಂಗೆ ಸಾಮಾನ್ಯ ಕನ್ನಡದಲ್ಲಿ ಈ ಪ್ರಶ್ನೆ ಬರೋದು ಡೌಟ್ ಇದೆ, ಆದರೂ ನಿಮಗೆ ಉತ್ತರವನ್ನು ಹೇಳಿರ್ತೀನಿ. ಸಿ ಅಂದರೆ ಎರಡು ಮತ್ತು ಫೋರ್, ಟೂ ಮತ್ತು ಫೋರ್. ನಾಮ್ ತಮಿಳು, ಮನಮು ತೆಲುಗು, ಇವೆರಡು ಸಮಾವೇಶಕ ಸರ್ವನಾಮ. ತೆರೆಗಳು ನಾಟಕವನ್ನು ರಚಿಸಿದವರು P Lankesh, H S Shivaprakash, Parvathavani. Teregalu P Lankesh ಅವರ ನಾಟಕ. ಪರ್ವತವಾಣಿ ಅನ್ನೋದು ಪಿ ನರಸಿಂಗರಾವ್.
ಇವರ ಕಾವ್ಯನಾಮ. ಓಕೆ, ಎಸ್, ನಿಮ್ಮ ಪ್ರಶ್ನೆಗಳೇನಾರು ಇದೆಯಾ? ಏಳುವರೆಗೆ ಕ್ಲಾಸ್ ಮಾಡ್ತಾ ಇದ್ದೀನಿ, ಎಂಟು ಗಂಟೆವರೆಗೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನಾನು ವಾಟ್ಸಪ್ ಚಾನಲ್ನ ಪಿನ್ ಮಾಡಿದ್ದೀನಿ ಲಿಂಕು, ಅದು ಟೆಲಿಗ್ರಾಮಿಗೆ ಸೇರ್ಕೊಳ್ಳಿ. ಆಮೇಲೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ Samarth Academy ಅಂತ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿ Samarth Academy ಅಂತ, ಅದ್ರ ಟ್ಯಾಗ್ ಲೈನು ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅಂತ ಇದೆ. ನಿಮಗೆ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಲಭ್ಯ ಆಗುತ್ತೆ. ಅದ್ರ ಜೊತೆಗೆ ನೀವೇನಾದರೂ ಸಾಮಾನ್ಯ ಕನ್ನಡ ಮುಂಬರುವಂಥ ಎಲ್ಲ ಪರೀಕ್ಷೆಗಳು ಬೇಕು ಅಂದರೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ, ನೀವು ಜಾಯಿನ್ ಆಗ್ಬೋದು. ನನ್ನ ಕ್ಲಾಸ್ ಉಪಯೋಗ ಆಗ್ತಾಯಿದೆ ಅಂದರೆ ನೀವು ಎಲ್ರಿಗೂ ಶೇರ್ ಮಾಡಬೇಕು. ವಾಟ್ಸಪ್ ಗ್ರೂಪ್ ವಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್, ಟೆಲಿಗ್ರಾಮ್, ಇತರೆ ಸೋಷಿಯಲ್ ಮೀಡಿಯಾ. ನಿಮ್ಮ ಪ್ರಶ್ನೆ ಏನಾರು ಇದ್ದರೆ ಕೇಳಿ. ನಮಸ್ತೆ ಎಲ್ರಿಗೂ, ನಮಸ್ತೆ. ನಮಸ್ತೆ ವಿಜಯ್ ಕುಮಾರ್ ಅವರೇ, ನಮಸ್ತೆ ಎಸ್ ಟಿ, ನಮಸ್ತೆ ಹುಸೇನಪ್ಪ, ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ತೆ. ವಸ್ತುಕ ವರ್ಣಕ ಕಾವ್ಯ ಖಂಡಿತ ಮಾಡ್ತೀನಿ ಅಷ್ಟೇ ಅವರೇ. ಸ್ವಲ್ಪ ಏನಾಗುತ್ತೆ ಅಂದರೆ, ಒಂದು ನೋಡಿ, ಕೆಲವೊಂದು ಪ್ರಶ್ನೆಗಳನ್ನ ಕ್ಲಾರಿಫಿಕೇಶನ್ ಮಾಡ್ತೀರಾ, ಕೇಳ್ತೀರಾ. ಆ ಕ್ಲಾರಿಫಿಕೇಶನ್ ಕೊಡಬೇಕು ಅಂದರೆ ನಾನು ಸ್ವಲ್ಪ ಹೆಚ್ಚಿನ ಅಧ್ಯಯನ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತೀನಿ ಅಷ್ಟೇ, ಇನ್ನೇ.